ಅಹಮದಾಬಾದ್ನಲ್ಲಿ ಇತ್ತೀಚೆಗೆ ನಡೆದ ಐವತ್ತೊಂದನೇ ಜೂನಿಯರ್ ನ್ಯಾಷನಲ್ ಈಜು ಸ್ಪರ್ಧೆಯಲ್ಲಿ ಬೆಳಗಾವಿಯ ನಿಧಿ ಕುಲಕರ್ಣಿ ಅಂಡರ್ ಫೋರ್ಟೀನ್ ಗುಂಪಿನ ನೂರು ಮೀಟರ್ ಬಟರ್ಫ್ಲೈ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಗೆದ್ದು ರಾಜ್ಯದ ಹೆಮ್ಮೆ ಹೆಚ್ಚಿಸಿದ್ದಾಳೆ. ದೇಶದ ನೂರಾರು ಪ್ರತಿಭಾವಂತ ಈಜುಗಾರರು ಪಾಲ್ಗೊಂಡ ಈ ಸ್ಪರ್ಧೆಯಲ್ಲಿ ನಿಧಿಯ ವೇಗ ಮತ್ತು ಸಮರ್ಪಣೆ ಎಲ್ಲರ ಮನಸ್ಸನ್ನು ಗೆದ್ದಿತು. ಗ್ರೂಪ್ ಎರಡು ಗರ್ಲ್ಸ್ ವಿಭಾಗದಲ್ಲಿ ಪಡೆದ ಈ ಸಾಧನೆ ಬೆಳಗಾವಿ ನಗರಕ್ಕೆ ಗೌರವದ ವಿಷಯವಾಗಿದೆ. ನಿಧಿಯ ಈ ಯಶಸ್ಸಿನಿಂದ ಅವಳ ಕೋಚ್, ಕುಟುಂಬ, ಶಾಲಾ ಸಿಬ್ಬಂದಿ ಮತ್ತು ರಾಜ್ಯದ ಈಜು ಪ್ರೇಮಿಗಳಲ್ಲಿ ಖುಷಿಯ ನಗು ಹರಡಿದೆ. ಇಂತಹ ಕ್ರೀಡಾಪಟುಗಳು ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸೋ ಶಕ್ತಿ ಹೊಂದಿದ್ದಾರೆ ಎಂಬ ವಿಶ್ವಾಸವನ್ನು ಎಲ್ಲರೂ ವ್ಯಕ್ತಪಡಿಸುತ್ತಿದ್ದಾರೆ. Voice of Venugram ಕಡೆಯಿಂದ ನಿಧಿ ಕುಲಕರ್ಣಿ ಇವಳಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಅವಳ ಭವಿಷ್ಯದ ಪ್ರಯಾಣಕ್ಕೆ ಹಾರ್ದಿಕ ಶುಭಾಶಯಗಳು. Bureau report, Voice of Venugram, Belagavi.